ಇವತ್ತಿನ ಈ ಸಂಚಿಕೆಯಲ್ಲಿ ದೇವರು ಭವಿಷ್ಯತ್ ದಿನಗಳಲ್ಲಿ ಮಾಡುವಂಥ ಕಾರ್ಯಗಳ ಬಗ್ಗೆ ಪ್ರಕಟಣೆಯಾಗಿ ನೀಡಿದಂಥ ಕೆಲವೊಂದು ಪ್ರವಾದನೆಗಳನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಮೊದಲನೇದಾಗಿ, ಇದು ಒಂದು ಬದಲಾವಣೆಯ ವರ್ಷವಾಗಿದೆ. ಅಧಿಕಾರ ಹಸ್ತಾಂತರಿಸಲ್ಪಡುವಂತಹ ಒಂದು ವರ್ಷವಾಗಿದೆ. ವಿಶೇಷವಾಗಿ ಕ್ರೈಸ್ತಿಯ ಜೀವನದಲ್ಲಿ ಒಂದು ಹೊಸ ಚರಿತ್ರೆಯನ್ನು ಸ್ಥಾಪಿಸುವಂತಹ ಒಂದು ವರ್ಷವಾಗಿದೆ. ಇಲ್ಲಿವರೆಗೂ ಕ್ರೈಸ್ತರನ್ನು ಬಾಧಿಸಿದಂಥ ಹಾಮಾನಿನ ಶಕ್ತಿಗಳು, ಫರೋನ ಸೈನ್ಯಗಳು, ಯೆಜೆಬೇಲಿನ ಶಕ್ತಿಗಳು ಅಡಗಿಸಲ್ಪಡುವಂತಹ ಒಂದು ವರ್ಷವಾಗಿದೆ. ಅನೇಕ ಬಂಧಿತರು ಬಿಡುಗಡೆಯನ್ನು ಹೊಂದಿಕೊಳ್ಳುವಂತಹ ವರ್ಷವಾಗಿದೆ. ದೇವರ ಸಂಕಲ್ಪಗಳು ನೆರವೇರುವಂಥ ವರ್ಷವಾಗಿದೆ. ಸೈತಾನನ ಕಾರ್ಯಗಳು, ಕೋಟೆ ಕೊತ್ತಲುಗಳು ಕೆಡವಿ ಬೀಳುವಂತಹ ಒಂದು ವರ್ಷವಾಗಿದೆ. ದೇವರ ಒಂದು ಮಹಾ ಜನಾಂಗ ಎದ್ದೇಳುವಂಥ ಒಂದು ವರ್ಷವಾಗಿದೆ. ದೇವರ ಶಕ್ತಿ, ಸಾಮರ್ಥ್ಯ, ಬಲ ಹಾಗೂ ದೊಡ್ಡ ದೊಡ್ಡ ಕಾರ್ಯಗಳನ್ನು ನೋಡುವಂಥ ವರ್ಷವಾಗಿದೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಉಜ್ಜೀವನವನ್ನು ಕಾಣುವಂತಹ ವರ್ಷವಾಗಿದೆ. ಸೊ ದೇವರು ಮಾಡಲಿಕ್ಕಿರುವಂಥ ಎಲ್ಲ ಕಾರ್ಯಗಳಿಗಾಗಿ ದೇವರಿಗೆ ಕೋಟ್ಯಾನುಕೋಟಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ದೇವರು ನನ್ನ ನಾಲಿಗೆಯಲ್ಲಿ ಇಟ್ಟಂಥ ಈ ಪ್ರವಾದನೆಗಳಿಗಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ದೇವರು ಉಪಯೋಗಿಸಿದ ವಿಧಾನಕ್ಕಾಗಿಯೂ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಎಲ್ಲ ಘನ ಮಾನ ಮಹಿಮೆ ಯೇಸುವಿಗೆ ಮಾತ್ರ ಸಲ್ಲಿಸುತ್ತಾ ಇದ್ದೇನೆ.